ಅವರಲ್ಲ.
ಹೌದಾ?
ರಾಜಕುಮಾರರು ಹಣ ಗೊತ್ತಾಯ್ತಲ್ಲ, ಈ ಬಿಲ್ಲನ್ನು ಎತ್ತಿ ಎದೆ ಏರಿಸಿದವರಿಗೆ ಹುಡುಗಿ ನೋಡುವ ಯಾರು?
ಏ, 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 ಏ! ಮೊದಲು ಅವರಿಗ, ನನಗೆ ವಿಷಯ ಹೌದು.
ಹೌದು, ನಿಮಗೆ ಕಡಿ. ಹೌದು
ಮೊದಲು ನಾನು ಎತ್ತಿದ್ರೆ ಅವರಿಗೆ ಅವಕಾಶ ಸಿಗುವುದಿಲ್ಲವಾ?
ಅಲ್ಲ.
ಆ ಏ, ಎಲ್ಲ ಸುಧಾರಿಕೆ ನಿನ್ನದೆಯಾ?
ನೋಡಿ.
ಕಡುತವಕದಿಂದ
ಕಡುತವಕದಿಂದ ಶೂರಸೇನನು ಮಾರಾರಿಯ ಧಾಮವ ಬಿಲ್ಲೇರಿದನು ಕಡುತವಕದಿಂದ.
ನೋಡಿ ಇವರೇ, ನಾನು ಎತ್ತಿ ತೋರಿಸಿದೆ.
ನೋಡಿ ಇವರೇ, ನಮ್ಮ ಹೆಸರು ನೋಡಿ ಇವರೇ.
ನಿಮ್ಮ ಹೆಸರೇ ಕೇಳಿದಾಗ ನೋಡಿವರೇ, ನಾನು ಅದನ್ನು ಎತ್ತಿ ತೋರಿಸ್ಬೇಕಾ?
ಆ ಕತ್ತಿ ಬೇಡ ಎತ್ತುವಾಗ
ಜಾಗೃತ.
ನಿಮ್ಮ ಜಾಗ್ರತೆ, ನಿಮ್ಮ ಕೈ ಕಾಲು ಮುರಿಯುವಾಗ. ನನ್ನದು ಸರಿ ಉಂಟು, ನಿಮ್ಮದು ಸರಿ ಉಂಟಾ?
ಹಾ, ಎತ್ತುವೆ. ಎಲ್ಲಿ ಹಿಡಿಯುವುದೆಲ್ಲಿ? ಇದನ್ನು ಹಿಡಿಯುವುದೆಲ್ಲಿ?
ಎತ್ತಿ ಎದೆ ಏರಿಸಿ.
ಹಾ, ಇದೇ ಇರ್ಬೇಕಾ? ಇದೆಲ್ಲ ನನಗೆ ಲೆಕ್ಕವಲ್ಲ. ಒಂದು ನಿಮಿಷ, ಸ್ವಲ್ಪ ನನ್ನ ಶೈಲಿಯನ್ನ ಉಪಯೋಗ ಮಾಡುವ.
ಕ್ಷತ್ರಿಯನೇ ಹೌದಲ್ವಾ?
ಆಗಲಿಲ್ಲಲ್ಲ, ಒಂದು ಕೆಲಸ ಮಾಡಿ, ಹೋದ ಬದಿಯಲ್ಲಿ ಕೂತ್ಕೊಳ್ಳಿ.
ಹಾ ಹಾ
ಇದೆಲ್ಲ ಆದ ಮೇಲೆ ಊಟದ ವ್ಯವಸ್ಥೆ ಹೋಗಿ ಊಟ ಮಾಡಿ.
ಹಾ, ಪಾಯಸ ಉಂಟು.
ಪಾಯಸ ಉಂಟು, ಪಾಯಸ ಉಂಟು.
ನನ್ನದು ಕತ್ತಿಯಲ್ಲಿ ಉಂಟು.
ಅದೇ ಅದೇ.
ಬಳಿಕ ಗರ್ವದೊಳ್ ರಾವಣ ಹನುಮ ಈಚಿಸುತ್ತ ಅರೆಗಳಿಗೆ ಕಾಣಿದ್ದನು. ಗರ್ವದೊಳ್ ರಾವಣ.
ನಗುವಿನಲ್ಲೇ ಮುಗಿತದ.
ನಗುವಿನಲ್ಲೇ ಮುಗಿಯುವುದಿಲ್ಲ, ನೋಡುವಾಗ ನಗು ಬರ್ತಾ ಉಂಟು.
ಹಾ, ಯಾಕೆ?
ಯಾವ ಧನಸ್ಸು ಇದು?
ಶಿವಧನಸ್ಸು.
ಶಿವಧನಸ್ಸು.
ಹಾ ಹಾ.
ಶಿವ ಯಾರು? ನಮ್ಮ ಆರಾಧ್ಯ ದೇವರು ಪ್ರಭು ಪರಮೇಶ್ವರನನ್ನು ಮೆಚ್ಚಿಸಿಕೊಂಡು.
ಓ ಹೋ ಹೋ. ಹಾ, ಹೇಗೆ?
ಹೇಗೆ ಮೆಚ್ಚಿಸಿದ್ದು? ನನ್ನ 20 ಭುಜಗಳಿಂದ ಕೈಲಾಸ ಪರ್ವತವನ್ನೇ ಅಲುಗಾಡಿಸಿದೆ.
ಪರ್ವತದ ಅಡಿಗೆ ಬಿದ್ದಿತ್ತಂತೆ ನಿಮ್ಮ ಕೈ.
ಯಾರು ಹೇಳಿದ್ದು ನಿನಗೆ?
ನಾನು ಹೇಳಿದೆ.
ತಪ್ಪು ಮಾಹಿತಿ ಅದು.
ಹಾ ಹಾ ಹಾ.
ಆ ಈಶ್ವರ ದೇವರು ಮೆಚ್ಚಿಕೊಟ್ಟದ್ದು ಇದೇ ಚಂದ್ರಹಾಸ.
ಹ್ಮ್. ಹಾ. ಓ, ಚಂದ್ರಹಾಸ ಕೊಟ್ಟಾರೆ.
ಎಂತ ನಿನ್ನ ಚಿಕ್ಕಪ್ಪನ
ಚಂದ್ರಹಾಸ ಕೊಟ್ಟಾರೆ ಅಂತ ಹೇಳಿ ಕೊಟ್ಟಾರೆ.
ಚಂದ್ರಹಾಸ ಕಠಾರ. ಆ ಇದನ್ನು ನನಗೆ ದಯಪಾಲಿಸಿದ್ದಾರೆ.
ಹಾ
ಅವನನ್ನೇ ಮೆಚ್ಚಿಸುವುದಕ್ಕಾಗಿ ಕೈಲಾಸ ಪರ್ವತವನ್ನೇ ಅಲುಗಾಡಿಸಿದಂತಹ ಈ ದಶಕಂಠನಿಗೆ ಕೇವಲ ಒಂದು ಧನುಸ್ಸು ಲೆಕ್ಕವೇ ಅಲ್ಲ, ತೃಣಕ್ಕೆ ಸಮಾನ.
ಹಾ. ಲೆಕ್ಕವ ಅಲ್ಲ ಅಲ್ಲ. ಹಾ,
ಅರೆಗಳಿಗೆಯಲ್ಲಿ ಎತ್ತಿ ತೋರಿಸುತ್ತೇನೆ.
ಸರಿ.
ಹೇಗೆ
ಹಾ,
ಇದನ್ನು ನೀಡುವುದು? ಜಾಗ್ರತೆ ಏನು? ಹರಿತ ಉಂಟು, ಹರಿತ ಉಂಟ, ಬಿಸಾಡಬೇಡ ಅದು.
ಬಿಸಾಡಿದಲ್ಲ, ಇಟ್ಟದ ನನಗೆ ಭಾರ ಆಗ್ತದೆ. ಇದು ಒಂದು ಭುಜ, ಇದು ಒಂದು ಭುಜ, ಇದು ಮಧ್ಯ.
ಕಣ್ಣು ಕಾಣ್ತದೆ.
ಹಾ, ಅದೇ.
ಒಮ್ಮೆ ಪರೀಕ್ಷಿಸಿದು ಉದ್ದಗಲ ಎಷ್ಟು ಉಂಟು?
ಹಾ, ಉದ್ದದಷ್ಟೇ ಅಗಲ ಉಂಟು, ಅಗಲದಷ್ಟೇ ಉದ್ದ ಉಂಟು.
ಅದೇನು ಉದ್ದದಷ್ಟು ಅಗಲ ಇರಲಿಲ್ಲ.
ಇದು ಉದ್ದ ಹೌದಾ? ಇದು ಅಗಲ ಹೌದಾ? ಉದ್ದ ಅಗಲ ಎರಡು ಒಂದು.
ಹೌದು. ಏ ನಿನಗೆ ಲೆಕ್ಕ ಕಲಿಸಿದವ ಪಾಪಿ ಯಾರ ನಿನಗೆ?
ಮತ್ತೆ
ಏ ಬದಿಗೆ ನಿಲ್ಲು. ಇಲ್ಲಿ ಮಕ್ಕಳನ್ನೆಲ್ಲ ಸ್ವಲ್ಪ ದೂರ ಸರಿಸು, ಮಕ್ಕಳನ್ನೆಲ್ಲ ದೂರ ಸರಿಸು. ಎತ್ತುವ ರಭಸಕ್ಕೆ ಒಂದು ವೇಳೆ ತುಂಡಾದರೆ
ನೀವೆಲ್ಲ ಹಿಂದೆ ಹೋಗಿ.
ಇಲ್ಲ, ನಾನು ಅದು ಧನಸ್ಸು ಎತ್ತುವಾಗ ಪುಡಿ ಪುಡಿಯಾಗಿ ನಿಮ್ಮ ಕಣ್ಣಿಗೆ ಬಿದ್ದುದೇ. ನಾನು ನನ್ನನ್ನು ಹೇಳುವುದು ಯಾರು? ಚೆನ್ನಾಗಿ.
ಏ,
ಓ, ಅವರ ಹಿಂದೆ ಮುಂದೆ ಅವರಿಗೆ ಬಿಡಿ.
ಯಾಕೆ ಹೇಳಿದೆ? ಉಸ್ತುವಾರಿ ನೀನಲ್ವಾ?
ಹೌದೌದು ಹೌದೌದೌದೌದು.
ನಿನ್ನ ತಲೆ ಮೇಲೆ ಬರ್ತದೆ ಮತ್ತೆ. ಹಾ, ಅದಕ್ಕೆ ನೀನು ಬದಿಗೆ ನಿಲ್ಲು. <laughs> ಇದೊಂದು ಲೆಕ್ಕವ.
ತಾನೇ ತಂದಾನೋ ತಂದನಾನೋ.
ಏ, ಸುಮ್ಮನೆ ಇರಬೇಕು, ಏಕಾಗ್ರತೆ ತಪ್ಪಿ ಹೋಗುತ್ತದೆ.
ನಿಮಗೆ ಹುರುಪು ಬರ್ಲಿಕ್ಕೆ ಒಂದು ಹುರುಪು.
ಎಂತದು? ಹುರುಪು, ಉತ್ಸಾಹ ಅದು ನನ್ನಲ್ಲೇ ಉಂಟು, ಭರಿಸಬೇಕು ಅಂತಿಲ್ಲ.
ಹುರುಪು ಉಂಟಲ್ಲ.
ಬದಿಗೆ ನಿಲ್ಲು.
ತಾನೇ ತಂದಾನೋ ತಂದನಾನೋ ತಾನೇ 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 ತಂದನಾನೋ ತಾನು ತಾನೋ.
ಅಯ್ಯೋ!
ಎಲ್ಲ ಚಪ್ಪಾಳೆ ಬಡೀರಿ, ಎಲ್ಲರೂ ಚಪ್ಪಾಳೆ ಬಡೀರಿ, ಚಪ್ಪಾಳೆ ಬಡೀರಿ.
ಅಯ್ಯೋ! ಅಯ್ಯೋ!
ರಾವಣ ಬ್ರಹ್ಮಾಸ್ತ್ರಗಳು ಧನುಸ್ಸನ್ನು ಎತ್ತಿದ್ದಾರೆ. ಚಪ್ಪಾಳೆ ಬಡೀರಿ, ಚಪ್ಪಾಳೆ ಬಡೀರಿ. ತಾನು
ಅಯ್ಯೋ, ಕಾಪಾಡಿ! ಏ ಪರ್ವತಗಾರ, ಕಾಪಾಡು!
ಓ, ಕಾಪಾಡಬೇಕಾ?
ನಾನು ಕೆಳಗೆ, ಬಿಲ್ಲು ಮೇಲೆ.
ಕೈಲಾಸ ಪರ್ವತ
ಒಮ್ಮೆ ಎಬ್ಬಿಸು,
ಇಲ್ಲಿ ಸಾಯ್ತದೆ.
ಒಮ್ಮೆ ಎಬ್ಬಿಸು, ಉಸಿರು ಕಟ್ಟುತ್ತಾ ಉಂಟು. ಬಿಲ್ಲು ಮೇಲೆ ಬಿದ್ದಿದೆ, ನಾನು ಅಡಿಗೆ ಬಿದ್ದಿದ್ದೇನೆ. ಏ, ಏ, ಎಂತದು? ಅಬ್ಬಾ, ದೇವರೇ! ಬಿಲ್ಲು ಎಂತು?
ಅದು ಎಲ್ಲಿಗೆ ಬರ್ತದೆ?
ಸರಿಸು, ಸರಿಸುವ ಕಡೆಗೆ. ಮೊದಲು ನಿನ್ನ ಅದನ್ನು ತೆಗೆದು ಬದಿಗಿಡು. ಏ? ನನ್ನನ್ನೆಲ್ಲ ನೋಡಬೇಕು ಇನ್ನು. ಒಮ್ಮೆ ಸರಿಸುವ ಕಡೆಗೆ. ಏ ಪಾಪಿ, ಹೇಳು. ಅಯ್ಯೋ, ಕಾಲು, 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 ಕಾಲು ಹೋಯ್ತು.
ಹಾಲುಂಟು.
ಅಬ್ಬಾ, ದೇವರೇ.
ಹೇಗೆ
ಎಂತದ್ದು ಹೇಗೆ?
ಕೆಲಸು?
ನಾನು ಸುಳ್ಳೆದುಂಟು. ಇನ್ನೊಮ್ಮೆ ಪ್ರಯತ್ನಿಸಬೇಕು ಮಾತ್ರ.
ಬೇಡ, ಎರಡು ಸಲ ಬಿದ್ದಾಯ್ತಲ್ವಾ?
ಬೇಕು. ಇಲ್ಲ, ಎತ್ತಬೇಕು. ಏ, ಈ ಬದಿ ಬರ.
ಸರಿ ನಿಲ್ಲ. ಏ ಪಾಪಿ, ನೀನು ಎಬ್ಬಿಸಿದ್ದ ಬೀಳಿಸಿದ್ದ?
ನಿಮ್ಮನ್ನು ಎಬ್ಬಿಸಲಿಕ್ಕೆ ಬಂದ್ರೆ ನಾನು ಕೂಡ ಸಾಯ್ತೇನೆ.
ಸರಿ ಹಿಡ್ಕೊಂಡಿದ್ಯಲ್ಲ, ನಿನ್ನಿಂದ ಎಬ್ಬಿಸುವುದು ಯಾರು?
ನೀವೇ ಹೇಳಿ, ಬಿದ್ದದ್ದು ಯಾಕೆ? ಶಿವಧನಸ್ಸು ಕೈಲಾಸ ಪರ್ವತ ಎತ್ತಿದ್ದು.
ಅದು ಒಂದು ಸಮಸ್ಯೆ ಆಗಿದೆ. ಪೂಜೆ ಮಾಡುವಾಗ ಸ್ವಲ್ಪ ಕಡಿಮೆ ಆಗಿದೆ.
ಓಹೋ, ಊಟ ಮಾಡ್ತೀರಾ ಮಲಗ್ತೀರಾ?
ಊಟ ಮಾಡಿದ್ದೆ ಹೆಚ್ಚಾಗಿದೆ.
ಹೌದಾ?
ಹೌದು, ಸರಿಯಾಗಿ ಪೂಜೆ ಮಾಡಿ ಬರ್ತೇನೆ.
ಅದೇ
ಇದು ನನ್ನ ಕತ್ತಿಯಲ್ಲಿ ಕತ್ತಿ ಸರಿ ಉಂಟಲ್ಲ,
ನಿಮ್ಮ ಅವಸ್ಥೆ ನೋಡಿ ಎಲ್ಲ ನಗಾಡ್ತಾ ಇದ್ದಾರೆ.
ಎಲ್ಲ ನಗಾಡ್ತಾ ಇದ್ದಾರ. ಅವರು ನಗಾಡ್ಲಿ, ತೊಂದರೆ ಇಲ್ಲ.
ಹೌದು ಹೌದು.
ನೋಡಿ ಹೂಕರಿದುದ ಖಳನು. ನೋಡಿ ಹೂಕರಿದುದ ಖಳನು ಎಂದು ಮಗಳ ಭಂಗದಿಂದ ಸಾಧ್ಯವೆನ್ನುತ್ತ ಭಾಜ ಮಾಡಿ ಹೋದನು.
ಏನು ಆಶ್ಚರ್ಯವಿದು!
ಏನಾಯ್ತು?
ಶಿವಧನಸ್ಸನ್ನು ಎತ್ತುವುದಕ್ಕೆ ವಿಫಲರಾದರೆ ಅದೆಷ್ಟೋ ಮಂದಿ ವಿಫಲರಾದರು, ಆದರೆ ಯಾರೊಬ್ಬರೂ ಕೂಡ ನಗಾಡಿದ್ದಿಲ್ಲ.
ಇಲ್ಲ,
ಆದರೆ ದಶಕಂಠ ವಿಫಲರಾದಾಗ
ಕೆಲವರೆಲ್ಲ ನಗಾಡಿದ್ದು ನಿಮಗೆ ಗೊತ್ತಾಗಲಿಲ್ಲ, ಎಲ್ಲ ಹಿಂದಿನಿಂದ ನಗಾಡಿ.
ಹೌದಾ? ಹಿಂದಿನಿಂದ ನಗಾಡಿದ್ದು. ಹಿಂದೆ ಹಿಂದೆ ಸೀತೆ ಅಹಂಕಾರ ಇವಳಿಗೆ. ಶಿವಧನಸ್ಸನ್ನು ತಾನೊಬ್ಬನೇ ಎತ್ತಬಲ್ಲೆ ಎನ್ನುವ ಹಾಗೆ ಏನು ಬೇರೆಯವರಿಂದ ಕೂಡುವುದಿಲ್ವಾ?
ಕೊಡುವುದಿಲ್ಲ ಅಲ್ಲ.
ನಗಾಡ್ತೀಯ, ನಗಾಡ್ತೀಯ? ಸರಿಯಾಗಿ ಹೇಳುತ್ತೇನೆ, ಎಲ್ಲರೂ ಕೇಳಿಸಿಕೊಳ್ಳಿ. ಇಂದು ಗೆದ್ದುಕೊಂಡು ಹೋಗುವುದಕ್ಕೆ ಆಗದೇ ಇರಬಹುದು, ಆದರೆ ಮುಂದೊಂದು ದಿನ ಕದ್ದಾದರೂ ಕೊಂಡು ಹೋಗುತ್ತೇನೆ, ಕದ್ದಾದರೂ ಕೊಂಡು ಹೋಗುತ್ತೇನೆ, ಕದ್ದಾದರೂ ಕೊಂಡು ಹೋಗುತ್ತೇನೆ.
ನೀವು
ಹಾಗೆ ಮಾಡದೇ ಇದ್ರೆ ನಾನು ರಾವಣನಲ್ಲ.
ನೀವು ಕದ್ದೇ ಕೊಂಡೋಗ್ಬೇಕಷ್ಟೆ. ಓ ಹೌದು.
ಏನು ಅಷ್ಟು ತಾತ್ಸಾರ ನಿನಗೆ? ಎಲ್ಲರನ್ನೂ ಕೂಡ ಕೂಗಿಸಿದ್ದೇನೆ.
ಊಟ ಮಾಡಿ.
ಊಟ ಎಂತ ನಿನ್ನ ಪಂಚದ ಊಟ ನಿನ್ನದು?
ಮದುವೆ ಉಂಟು.
ನನಗೆ ಬೇಡ, ಅಕ್ಕಿ ಉಂಟು ನಗಾಡ್ತೀಯ ನೀನು. ನೋಡುವ ನಿನ್ನದೊಂದು ಎಷ್ಟು ಸಮಯ ಉಳಿತದೆ ಅಂತ.
ಏನೋ ಪಾಪ
ರಾವಣ ಏನು?
ಏನೋ ಪಾಪ ನಿಮ್ಮ ಅವಸ್ಥೆ ನೋಡಿ ನೆಗುವರದು. ಅದಕ್ಕೆ ಏನು ಮಾಡುದು? ಅದಕ್ಕೆ ತಕ್ಕ ಸಂಗತಿ ಅಂತ.
ಜನಕರಾಯನು ಮುನಿವರನ ಕಾಣುತ್ತ ಥನದಿ ಎದ್ದು ವಂದಿಸುತ್ತ ದೈನ್ಯದಿ ಕಾಣುತ್ತ.
ಜನಕರಾಯ,
ಮೊತ್ತ ಮೊದಲಾಗಿ ನಿಮ್ಮ ಪದದ್ವಯಗಳಿಗೆ ನನ್ನ ಶಿರವನ್ನು ತಗ್ಗಿಸಿದ್ದೇನೆ.
ಸ್ವಯಂವರ ಮಂಟಪವಿದು. ಸಂತೋಷದಿಂದಿರಬೇಕಾದ ನಿನ್ನ ಮುಖದಲ್ಲಿ ಚಿಂತಾರೇಖೆಗಳು ಕಾಣ್ತಾ ಉಂಟಲ್ಲ, ಯಾಕಾಗಿ ಈ ಚಿಂತೆ?
ಮದುವೆ ಎಂಬ ಶುಭ ಕಾರ್ಯಕ್ರಮ, ಕ್ರಾಂತದರ್ಶಿಗಳಾದ ನಿಮ್ಮ ಆಗಮನ ಬಹಳ ಸಂತೋಷವಾಗಿದೆ.
ಹ್ಮ್ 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 ಹ್ಮ್
ಆದರೆ ನನ್ನ ಮನಸ್ಸಿನಲ್ಲಿರುವಂತಹ ನೋವು ಇದು, ಇಷ್ಟು ಮಂದಿಯೆಲ್ಲ ನೆರವೇರಿದ್ದಾರೆ, ಆದರೂ ಈ ಶಿವಧನುಸ್ಸನ್ನು ಎತ್ತುವುದಕ್ಕೆ ಯಾರಿಂದಲೂ ಅಸಾಧ್ಯವಾಗಿದೆ.
ಏನಪ್ಪ? ಹ್ಮ್ ನೀನು ಚಿಂತೆ ಮಾಡಬೇಡ ರಾಮ.
ಗುರುವಚನವನ ತೈತಿ ರಾಘವ ಮೆರೆವ ಸಭೆಯು ನೋಡುತ್ತ ರಾಮಚಂದ್ರ ಮನದೊಳಗೆ ಮನೆಯ ದೇವರ ನೆನೆಯುತ್ತ ಗುರುವಿಗೆ ತಲೆಬಾಗಿ ಅಷ್ಟದಿಕ್ಕುಗಳಿಗೆ ಒಡಮಟ್ಟು ಗುರು ಹಿರಿಯರಿಗೆ ನಮಿಸುತ್ತ ಥಟ್ಟನೆ ಬಿಲ್ಲೆತ್ತಿ ನಿಲ್ದನು, ಅದ ಅಟ್ಟಹಾಸದಿ ಮುರಿದಿಟ್ಟನು. ಅದ ಕಂಡು ಸುರನು ಸುಮವೃಷ್ಟಿಗರಿಗೆ ಸೀತಾ ಕಲ್ಯಾಣವಾದುದು.
ಜನಕರಾಯ, ಯಾವುದು ಹೇಗೆ ಏನು ಎನ್ನುವುದರ ಕುರಿತಾಗಿ ನೀನು ಸ್ಪಷ್ಟವಾಗಿ ಚಿಂತೆಗೊಳಗಾಗಿದ್ದೀಯ ಅನ್ನುವುದು ನನಗೆ ಅರಿವಾಗುತ್ತಾ ಉಂಟು.
ಗುರು, ಈತನ
ಕುಮಾರಕರು ಯಾರು, ಹೀಗೆ ಯಾಕಾಯಿತು ಎನ್ನುವುದೆಲ್ಲವೂ ಕೂಡ ನಿನಗೆ ಪ್ರಶ್ನೆಯಾಗಿ ಕಾಣಲ್ಪಟ್ಟಿದೆ.
ಯಾರು ಎತ್ತಲಾರದಂತಹ ಶಿವಧನುಸ್ಸು.
ಇವರನ್ನು ಯಾರೋ ಏನೋ ಅಂತ ತಿಳಿಯಬೇಕಾದಿಲ್ಲ. ಅಖಂಡವಾದ ಆರ್ಯಾವರ್ತವನ್ನು ಪರಿಪಾಲಿಸುತ್ತಾ ಇರುವ ಚಕ್ರವರ್ತಿ ಮನೆತನಕ್ಕೆ ಸೇರಿದವನು ಅಂದರೆ ಸೂರ್ಯಕುಲದ ಅರಸೆನಿಸಿದ ದಶರಥನಿಗೆ ಸುತನೀತನು ರಾಮಚಂದ್ರವನಿದ್ದಾನೆ.
ಅಯೋಧ್ಯಾಧಿಪತಿ.
ಹೌದು,
ಒಳ್ಳೆಯದಾಯ್ತು.
ಇವನ ಜೊತೆಯಾಗಿ ಬಂದ ಈತನೇ ಲಕ್ಷ್ಮಣ ಅಂತನಿದ್ದ.
ಓ.
ಕಾರಣವಿಷ್ಟೇಯಪ್ಪ, ಯಜ್ಞ ಸಂರಕ್ಷಣೆ ಅರ್ಥವಾಗಿ ಅಯೋಧ್ಯೆಗೆ ತೆರಳಿದ ನಾನು ರಾಮ ಲಕ್ಷ್ಮಣರ ಸಮೇತವಾಗಿ ಕಾನನದ ಕಡೆಗಾಗಿ ಬಂದವನು. ಯಜ್ಞ ಸಂರಕ್ಷಣಾದಿ ಕರ್ಮಗಳೆಲ್ಲ ಮುಗಿಸಿದ ಬಳಿಕ ಸ್ವಯಂವರದ ಕುರಿತಾಗಿ ಅರಿತು ಈ ಕಡೆಗೆ ಅವರನ್ನು ಕರೆತಂದೆ. ಮಾತ್ರವೇ ಅಲ್ಲ, ಸುಲಭನಾಮಕವಾದಂತಹ ಈ ಧನುಸ್ಸನ್ನು ಎತ್ತುವುದಕ್ಕೆ ಸೇರಿದ ಸರ್ವರಲ್ಲಿ ಆಗದೇ ಇದ್ದಾಗ ರಾಮನಿ ನಟನೆಯ ಮೂಲಕವಾಗಿ ಮಾಡುವುದಕ್ಕೆ ಹೇಳಿದ್ದೇನೆ. ಅದಕ್ಕೆ ನಾರಿಯನ್ನು ಜೋಡಿಸುವ ಕಾಲಕ್ಕೆ ಅದು ಮುರಿದು ಬಿದ್ದಿದೆ. ಮಾತ್ರವೇ ಅಲ್ಲ, ಪಣವನ್ನು ಗೆದ್ದ ಹಾಗಾಗಿದೆ. ಸೀತೆ ತನ್ನ ಕೈಯ ಹೂಮಾಲೆಯನ್ನು ರಾಮನಿಗೆ ಹಾಕಿಯೂ ಆಗಿದೆ.
ನಮಗೂ ಸೌಭಾಗ್ಯ ಬೇಕು.
ಹಾಗೆಂದು ಈ ಮದುವೆ ಎನ್ನುವುದು ಒಬ್ಬನಿಗೆ ಮಾತ್ರ ನಡೆದು ಆಗಬಾರದು.
ಹೌದು.
ಈ ಮದುವೆ ಎನ್ನುವುದು ಇನ್ನಷ್ಟು ಅವರ ಈತನ ಸಹಜರಿಗೂ ಆಗಬೇಕು.
ಹೌದು.
ಹಾಗಾಗಿ ನಿನ್ನ ಔರಸ ಪುತ್ರಿಯಾದ ಊರ್ಮಿಳೆಯನ್ನು ಲಕ್ಷ್ಮಣನಿಗೆ ನೀನು ಮದುವೆ ಮಾಡಿಕೊಡಬೇಕು. ನಿನ್ನ ತಮ್ಮನಾದ ಕುಶಧ್ವಜ ಜನಕರ ಮಕ್ಕಳಾದ ಮಾಂಡವಿ ಶ್ರುತಕೀರ್ತಿಯರನ್ನು ಮತ್ತು ಇವರ ತಮ್ಮಂದಿರಾದ ಭರತ ಶತ್ರುಘ್ನರಿಗೆ ಮದುವೆ ಮಾಡಿಕೊಡಬೇಕು. ಇದು ಸಾಂಕೇತಿಕವಾಗಿ ಆದಂತಹ ಸ್ವಯಂವರ. ವಿಜೃಂಭಣೆಯಿಂದ ಆಗಬೇಕು ಅಂತಾದ್ರೆ ಓಲೆಯೊಂದನ್ನು ಸಾಕೇತಕ್ಕೆ ಕಳುಹಿಸು. ಅವರೆಲ್ಲವರು ಪರಿವಾರ ಸಹಿತವಾಗಿ ಬರಲಿ. ವಿಜೃಂಭಣೆಯಿಂದ ಸೀತಾ ಕಲ್ಯಾಣ ನೆರವೇರಲಿ, ಸೀತಾ ಕಲ್ಯಾಣ ನೆರವೇರಲಿ.
ಆಗಲೇ.